ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರಿಗೂ ನಮ್ಮ ಚಾನಲ್ಗೆ ಆತ್ಮೀಯ ಸ್ವಾಗತ. ನೀವು ಇದೇ ಮೊದಲು ನಮ್ಮ ವಿಡಿಯೋ ನೋಡ್ತಾ ಇದ್ದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋ ಇಷ್ಟ ಆದರೆ ಲೈಕ್ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ
ಇಲ್ಲಿ ಮಲ್ಲಿ ಜಯದೇವ್ ಮದ್ವೆ ಆಗೋದನ್ನ ಹೇಗೋ ನಿಲ್ಸಿದ್ಲು. ಅಂದ್ರೆ ಶ್ರಾವಣಿ ಸಹಾಯದಿಂದ ಅವಳು ಮದ್ವೆ ಆಗೋದನ್ನ ನಿಲ್ಸಿ ಆ ದಿಯಾನ ಕಿಡ್ನಾಪ್ ಮಾಡಿಸಿದ್ಲು. ಅಂದ್ರೆ ಪೊಲೀಸವ್ರನ್ನ ಸಹಾಯ ತಗೊಂಡು ಪೊಲೀಸವ್ರ ರೀತಿನೇ ಅರೆಸ್ಟ್ ಮಾಡ್ದಂಗೆ ಅವಳನ್ನ ಕಿಡ್ನಾಪ್ ಮಾಡಿದ್ರು. ಆದ್ರೆ ಕಿಡ್ನಾಪ್ ಮಾಡ್ಬಿಟ್ಟು ಒಂದು ಗೋಡನ್ನಲ್ಲಿ ಕೂಡಾಕಿರ್ತಾರೆ. ಅಂದ್ರೆ ಅದು ಜಯದೇವ್ಗೆ ಗೊತ್ತಿರಲ್ಲ. ಹಾಗೆ ಭೂಪತಿ ಸರ್ ಸಹಿತ ಇವ್ರು ಪೊಲೀಸ್ನವ್ರು ಕರ್ಕೊಂಡು ಹೋಗಿದ್ದಾರೆ ಅನ್ನೋದ್ರಿಂದ ಪ್ರತಿಯೊಂದು ಕಡೆ ಸ್ಟೇಷನ್ ಅಲ್ಲೂ ವಿಚಾರಿಸ್ತಿರ್ತಾನೆ. ಆದ್ರೆ ದಿಯಾ ಎಲ್ಲಿ ಗೊತ್ತಾಗಲ್ಲ. ಅಂದ್ರೆ ದಿಯಾ ಯಾವ ಸ್ಟೇಷನ್ ಅಲ್ಲೂ ಇರಲ್ಲ. ಆದ್ರೆ ಜಯದೇವ್ಗೆ ಅದನ್ನ ಹೇಳಿದ್ರೆ ಜಯದೇವ್ ಕೇಳಲ್ಲ. ಇಲ್ಲ ಸರ್, ನಿಜವಾಗ್ಲೂ ಪೊಲೀಸ್ನವರೇ ಬಂದು ಅವಳ ಮೇಲೆ ಸ್ಮಗ್ಲಿಂಗ್ ಕೇಸ್ ಇದೆ, ಇವಳು ಸರಿ ಇಲ್ಲ, ಇವಳು ಈ ತರ ಹುಡುಗಿ, ಪ್ಲೀಸ್ ಸರ್ ಇವಳನ್ನ ಅರೆಸ್ಟ್ ಮಾಡ್ತೀವಿ ನಾವು, ಇವಳ ಮೇಲೆ ಕೇಸ್ ಇದೆ ಅನ್ಬಿಟ್ಟು ಎಳ್ಕೊಂಡು ಹೋದ್ರು ಸರ್. ನಾನು ನನ್ ಕಣ್ಣಾರನೆ ನನ್ ಮುಂದೆನೆ ಪೊಲೀಸ್ನವ್ರು ಎಳ್ಕೊಂಡು ಹೋಗಿದ್ದಾರೆ, ನೀವು ನೋಡಿದ್ರೆ ಯಾವ ಸ್ಟೇಷನ್ ಅಲ್ಲೂ ಇಲ್ಲ ಅಂತ ಹೇಳ್ತಿದ್ದೀರಲ್ಲ ಅನ್ಬಿಟ್ಟು ಜಯದೇವ್ ಕೇಳ್ತಾನೆ. ಇಲ್ಲಿ ಮಲ್ಲಿ ಶ್ರಾವಣಿ ಸಹಾಯದಿಂದ ಒಂದು ಗೋಡನಲ್ಲಿ ಕೂಡಿರ್ತಾಳೆ. ಇವಳಿಗೆ ತಕ್ಕ ಪಾಠ ಕಲಿಸ್ಲೇಬೇಕು. ಮದ್ವೆ ಆಗಿರೋ ಗಂಡಸ್ರ ಜೊತೆಗೆ ಇವಳಿಗೆ ಏನ್ ಕೆಲ್ಸ, ಮದ್ವೆ ಆಗಿರೋ ಗಂಡು ಅಂತ ಗೊತ್ತಿದ್ದು ಇವಳು ಅವನ್ ಹಿಂದೆನೆ ಬಿದ್ದಿದ್ದಾಳಲ್ಲ, ಇವಳಿಗೆ ಒಂದ್ ತಕ್ಕ ಪಾಠ ಕಲ್ಸೋಣ ಅನ್ಬಿಟ್ಟು ಶ್ರಾವಣಿ ಮಲ್ಲಿ ಮಾತಾಡ್ಕೊಂತಾರೆ. ಹೌದು ಶ್ರಾವಣಿ, ನೀನು ಸರಿಯಾದ ಟೈಮಿಗೆ ಬಂದು ನನಗೆ ಸಹಾಯ ಮಾಡ್ಲಿಲ್ಲ ಅಂದಿದ್ರೆ ಇಲ್ಲಿ ಏನಾಗ್ತಿತ್ತು ಏನೋ. ಜಯದೇವ್ಗೆ ಒಂದು ಪಾಠ ಕಲ್ಸೋದಕ್ಕೆ ಇದೊಂದು ದಾರಿ ಆಯ್ತು ನೋಡು, ಇವಳನ್ನ ಸುಮ್ನೆ ಬಿಡೋದ್ ಬೇಡ, ಜಯದೇವ್ಗೆ ಒಂದ್ ಪಾಠ ಕಲಿಸ್ತೀನಿ. ಇನ್ನೊಂದ್ಸಲ ಇನ್ನೊಂದ್ ಹೆಣ್ಮಕ್ಳ ಕಣ್ಣೆತ್ತು ನೋಡ್ಬಾರ್ದು. ಮದ್ವೆ ಆಗಿ ಇದ್ರೂನು ಅವನು ಇನ್ನೊಂದ್ ಮದ್ವೆ ಆಗೋದಕ್ಕೆ ಮುಂದಾಗಿದ್ದಾನೆ ಅಂದ್ರೆ ಅವನು ಎಷ್ಟು ಇರ್ಬೋದು ಅನ್ಬಿಟ್ಟು ಮಲ್ಲಿನೂ ಸಹಿತ ಬೈಕೊಂತ ಇರ್ತಾಳೆ. ಅವಾಗ ಶ್ರಾವಣಿ ಇದು, ನಿನಗ್ ಸಹಾಯ ಮಾಡ್ದೆ ನಿನ್ ಯಾರಿಗ್ ಸಹಾಯ ಮಾಡ್ಲಿ ಹೇಳು ಆಯ್ತಾ, ನನ್ ಕರ್ತವ್ಯ ನಾನ್ ಮಾಡಿದ್ದೀನಿ ಅಷ್ಟೇ, ಇವಳಿಗೆ ಒಂದ್ ಗತಿ ಕಾಣಿಸ್ತೀನಿ ಅಂತ ಅನ್ಬಿಟ್ಟು ಶ್ರಾವಣಿ ಹೇಳ್ತಾಳೆ. ಅವಾಗ ಮಲ್ಲಿ ಇದ್ದಳು, ಸರಿ ಹುಷಾರು ಆಯ್ತಾ, ಹುಷಾರ ನೋಡ್ಕೊಳ್ಳಿ, ಅವಳಿಗೆ ಒಂದ್ ಪಾಠ ಕಲಿಸಿ ನೀವು, ನಾನು ಇಲ್ಲಿ ತುಂಬಾ ಹೊತ್ತು ತನಕ ಇದ್ರೆ ಅನುಮಾನ ಬರುತ್ತೆ, ನಾನು ಇಲ್ಲಿಂದ ಹೊರಡ್ತೀನಿ ಆಯ್ತಾ, ನೀವು ಹುಷಾರು ಅನ್ಬಿಟ್ಟು ಮಲ್ಲಿ ಅಲ್ಲಿಂದ ಹೊರಡ್ತಾಳೆ. ಈ ಕಡೆ ಶ್ರಾವಣಿ ಇದ್ದಳು, ಅವಳಿಗೆ ಕಪಾಳಕ್ಕೆಲ್ಲ ಹೊಡೆದು, ನೀನ್ ಏನಕ್ಕೆ ಈ ತರ ಮಾಡ್ದೆ, ಯಾಕೆ ಸ್ಮಗ್ಲಿಂಗ್ ಕೇಸೆಲ್ಲ ಇದಾಗಿದ್ಯಾ, ನಿನ್ ಮೇಲೆ ಈ ತರ ಎಲ್ಲ ಅಪವಾದ ಇದೆಯಲ್ಲ, ನೀನು ಎಷ್ಟು ಹುಡುಗರ ಜೀವನ ಹಾಳು ಮಾಡಿದ್ಯಾ ಹೇಳು ಅನ್ಬಿಟ್ಟು ಅವಳಿಗೆ ಹೊಡ್ದಿ ಹೊಡ್ದಿ ಕೇಳ್ತಿರ್ತಾಳೆ. ಮೇಡಮ್, ನಾನು ಯಾವ ತಪ್ಪು ಮಾಡಿಲ್ಲ, ನಿಮಗೆಲ್ಲ ಸುಳ್ಳು ಸುದ್ದಿ ಹೇಳಿರಂಗ್ ಕಾಣಿಸ್ತಾರೆ, ನಾನು ಆ ತರದ ಹುಡುಗಿ ಅಲ್ಲ ಮೇಡಮ್ ಅನ್ಬಿಟ್ಟು ಅವಳು ತುಂಬಾನೇ ಕೇಳ್ಕೊಂತಾಳೆ. ಆದ್ರೆ ಶ್ರಾವಣಿ ಅವಳಿಗೆ ತುಂಬಾನೇ ಹೊಡ್ದಿ ಹೊಡ್ದಿ ಕೇಳ್ತಿರ್ತಾಳೆ. ಅವಾಗ ಮೇಡಮ್, ನಾನು ನಿಮ್ ಖಾಲಿ ಬೇಕಾದ್ರೂ ಬಿದ್ಬಿಡ್ತೀನಿ, ನಾನು ಯಾವುದೇ ಕಾರಣಕ್ಕೂ ಈ ತಪ್ಪನ್ನ ಮಾಡಿಲ್ಲ ಮೇಡಮ್ ಅಂತ ಅನ್ಬಿಟ್ಟು ತುಂಬಾನೇ ಹೇಳ್ತಿರ್ತಾಳೆ. ಈ ಕಡೆ ಭೂಮಿಕಾ ಗೌತಮ್ ಕುತ್ಕೊಂಡು ಮಾತಾಡ್ತಿರ್ತಾರೆ. ಗೌತಮ್ ಅವರೇ, ಆಫೀಸಿಗೆ ಹೋಗೋದ್ ಬಿಟ್ಟು ಇಲ್ಲೇನ್ ಮಾಡ್ತಾ ಇದ್ದೀರಾ, ನೀವು ಮನೇಲಿ ಏನ್ ಕೆಲಸ ನಿಮಗೆ, ಬನ್ನಿ ಎಲ್ಲಾದ್ರೂ ಹೊರಗಡೆ ಹೋಗೋಣ ಅಂತ ಅನ್ಬಿಟ್ಟು ಭೂಮಿಕಾ ಹೇಳ್ತಾಳೆ. ಏ ನಾನು ಒಂದೇನೋ ಸರ್ಚ್ ಮಾಡ್ತಾ ಇದ್ದೀನಿ, ಏನ್ ಸರ್ಚ್ ಮಾಡ್ತಾ ಇದ್ದೀರಾ ಅನ್ಬಿಟ್ಟು ಭೂಮಿಕಾ ಬಗ್ಗೆ ನೋಡ್ತಾಳೆ. ಅವಾಗ ನಮ್ಮ ಮಕ್ಕಳ ಬಗ್ಗೆ ಅಂದ್ರೆ ನನ್ನ ಮಗು ಬಗ್ಗೆ ನಾನು ವಿಚಾರಿಸ್ತಾ ಇದ್ದೀನಿ ಅಂದ್ರೆ ನಿಮಗೆ ಏನೇನು ತಿನ್ಬೇಕು ಅನ್ಸುತ್ತೆ, ನಿಮ್ ಪ್ರತಿಯೊಂದನ್ನು ಸಹಿತ ನಾನು ತಿಳ್ಕೊಂತಾ ಇದ್ದೀನಿ ಅನ್ಬಿಟ್ಟು ಗೌತಮ್ ಹೇಳ್ತಾನೆ. ಅಂದ್ರೆ ಗೌತಮ್ಗೆ ಏನ್ ಅನಿಸ್ತಾ ಇದೆ, ಅವಳಿಗೆ ಏನ್ ತಿನ್ಬೇಕು ಅನಿಸ್ತಿದೆ ಅಂದ್ರೆ ಪ್ರೆಗ್ನೆಂಟ್ ಆಗಿದ್ದಾಗ ಹೇಗೆ ಆಗುತ್ತೆ ಅಂದ್ರೆ ಪ್ರತಿಯೊಂದು ಅನುಭವವನ್ನು ನಾವು ಸರ್ಚ್ ಮಾಡ್ತಿರ್ತಾನೆ. ಅಂದ್ರೆ ಏನೇನೆಲ್ಲ ಆಗುತ್ತೆ, ಅವ್ರಿಗೆ ಏನ್ ತಿನ್ಬೇಕು ಅನ್ಸುತ್ತೆ, ಆಮೇಲೆ ಯಾವಾಗ ಪಾಪ ಮಿಸ್ ಕಾಡುತ್ತೆ, ಪ್ರತಿಯೊಂದನ್ನು ಅವನು ಪ್ರತಿಯೊಂದನ್ನು ತಿಳ್ಕೊಳೋದಕ್ಕೋಸ್ಕರ ಹುಡುಕ್ತಿರ್ತಾನೆ. ಅವಾಗ ಭೂಮಿಕಂತಕ ಪ್ರತಿಯೊಂದನ್ನು ಕೇಳ್ತಿರ್ತಾನೆ, ಹೀಗೆ ಆಗುತ್ತಾ ಏನು ಅಂತ. ಅವಾಗ ಅವಳು ಹೇಳ್ತಾಳೆ, ಇಲ್ಲ ನಮ್ಮಮ್ಮನಿಗೆ ಏನ್ ತೊಂದ್ರೆ ಕೊಡೋದು ಅನ್ಬಿಟ್ಟು ನನ್ ಮಗ ಸುಮ್ಮನೆ ಇದ್ದಾನೆ ಅನ್ಬಿಟ್ಟು ಹೇಳ್ತಾಳೆ. ಮಗ ಅಲ್ಲ ಮಗಳು ಅಂತ ಅನ್ಬಿಟ್ಟು ಗೌತಮ್ ಹೇಳ್ತಾನೆ. ನೋ, ನನಗೆ ಮಗ ಬೇಕಾಗಿರೋದು ಅಂತ, ಇಲ್ಲ ನನಗೆ ಮಗಳು ಅಂತ ಅನ್ಬಿಟ್ಟು ಇಬ್ಬರು ಕಿತ್ತಾಡ್ತಿರ್ತಾರೆ. ನಮ್ಮಿಬ್ಬರ ಮಧ್ಯೆ ನೋಡು, ಅದಕ್ಕೊಂದಕ್ಕೋಸ್ಕರ ನಾವಿಬ್ಬರು ಕಿತ್ತಾಡ್ಬೇಕಾ ಅನ್ಬಿಟ್ಟು ಗೌತಮ್ ಭೂಮಿಕಾ ಇಬ್ಬರು ತಪ್ಕೊಂಡು ಕೂತಿರ್ತಾರೆ. ಅವಾಗ ಭೂಮಿಕಾ ಇದ್ದಳು, ಏನೋ ನಿನ್ನ ಆಸೆಯಂತೆನೆ ಆಗ್ಲಿ ಬಿಡು ಅಂತ ಅನ್ಬಿಟ್ಟು ಸುಮ್ನಾಗ್ತಾಳೆ. ಅವಾಗ ಗೌತಮ್ ಇದ್ದನು, ಏನೋ ನನಗೆ ನನ್ ಮಗಳು ಬಂದ್ರೆ ಅಷ್ಟೇ ಸಾಕು ಅಂದ್ಬಿಟ್ಟು ಗೌತಮ್ ಹೇಳ್ತಾನೆ. ಈ ಕಡೆ ಸದಾಶಿವ ಮಂದಾಗಿಣಿ ಹೊಗಳ್ತಿರ್ತಾರೆ, ಏನ್ರಿ ಎಷ್ಟು ಜೋರಾಗಿ ಅವಾಜ್ ಹಾಕಿದ್ರಲ್ಲ, ಹಾ ಹಾ ಎಷ್ಟು ಜೋರಾಗಿ ಮಾತಾಡಿದ್ರಲ್ರಿ ನೀವು ಅನ್ಬಿಟ್ಟು ತುಂಬಾನೇ ಹೇಳ್ಸ್ತಿರ್ತಾಳೆ. ಅವಾಗ ಇದ್ದಳು, ಮಾವನ್ಗೆ ಎಷ್ಟು ಆಡ್ಕೊಂತೀರ ಬಿಡ್ರಿ, ಅವ್ರಿಗೆ ತುಂಬಾನೇ ಬೇಜಾರಾಗ್ತಿದೆ ಅನ್ಸುತ್ತೆ, ಸಾಕು ಇನ್ಮೇಲೆ ಆಡ್ಕೊಳಕ್ ಹೋಗ್ಬೇಡಿ ಅನ್ಬಿಟ್ಟು ಹೇಳ್ತಾಳೆ. ಅವಾಗ ಅವನಿಗೆ ಸರಿಯಾಗಿ ಪಾಠ ಕಲ್ಸಿದೀನಿ, ಇನ್ನೊಂದ್ಸಲ ಅವ್ನ್ ಸಹವಾಸಕ್ ಹೋಗಿರ್ಬಾರ್ದು, ನನ್ ಮಗನ ಹಾಳ್ ಮಾಡಿರ್ಬಾರ್ದು, ಅವನು ಇನ್ನೊಂದ್ಸಲ ಈ ಕಂಡರ್ ಮಕ್ಕಳ ಜೊತೆ ಆಟ ಆಡೋಕ್ಕಿಂತ ಮುಂಚೆ ಯೋಚನೆ ಮಾಡ್ಬೇಕು, ಆ ತರ ಮಾತಾಡಿದೀನಿ ನೋಡು ಅನ್ಬಿಟ್ಟು ಸದಾಶಿವಯ್ಯ ಹೇಳ್ತಾನೆ. ಅವಾಗ ಮಂದಾಗಿಣಿ ಇದ್ದಳು, ಒಳ್ಳೆ ಕೆಲ್ಸನೇ ಮಾಡಿದ್ದೀರಾ ಬಿಡ್ರಿ ಸರ್, ನೀವು ಇವತ್ತಿಗೆ ನೋಡ್ರಿ ಸಾರ್ಥಕ ಆಯ್ತು, ನೀವು ತಂದೆ ಆಗಿದ್ದಕ್ಕೂ ಸಾರ್ಥಕ ಆಯ್ತು, ಇವತ್ತೇ ನೋಡಿ ನೀವು ಇಷ್ಟು ಜೋರಾಗಿ ಮಾತಾಡಿರೋದು ಅನ್ಬಿಟ್ಟು ಎಲ್ಲ ಕುತ್ಕೊಂಡ್ ಮಾತಾಡ್ತಿರ್ತಾರೆ. ಈ ಕಡೆ ಜೀವನ್ ಭೂಪತಿ ಸರ್ಗೆ ಬೈದಿರೋ ಸುದ್ದಿ ಕೇಳಿ ಇನ್ನು ಸ್ವಲ್ಪ ರಂಗಾಗಿ ಮನೆಗ್ ಬರ್ತಾನೆ. ಮನೆಗ್ ಬಂದ್ಬಿಟ್ಟು ಅವಾಗ ಅಲ್ಲಪ್ಪ ನೀ ಮಾಡಿರೋದು ಸರಿನಾ ಅಂತ ಅಂದ್ಬಿಟ್ಟು ಕೂಗಾಡ್ತಾ ಇರ್ತಾನೆ. ಯಾಕೆ ಕೂಗಾಡ್ತಾ ಇದೀಯೋ, ಏನಾಯ್ತು ನಿನಗೆ ಅನ್ಬಿಟ್ಟು ಕೇಳ್ತಾರೆ. ಅವಾಗ ಮಾಡೋದೆಲ್ಲ ಮಾಡ್ಬಿಟ್ಟು ಏನಾಯ್ತು ಅಂತ ಕೇಳ್ತಾ ಇದ್ದೀರಲ್ಲ ನೀವು, ನಿಮಗೆ ಏನ್ ಅನಿಸ್ತಾ ಇದೆ? ನಾನು ಕೆಲ್ಸ ಮಾಡ್ತಾ ಇರೋದು, ನಾನು ಪ್ರತಿಯೊಂದಕ್ಕೂ ಅವರೇ ಹೆಲ್ಪ್ ಮಾಡಿರೋದು, ನಾನು ಇಷ್ಟೊಂದು ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬೇಕು ಅಂದ್ರೆ ಅವರೇ ನನಗೆ ಸಹಾಯ ಮಾಡಿರೋದು, ಅದನ್ನ ಯಾಕೆ ಅರ್ಥ ಮಾಡ್ಕೊಂತ ಇಲ್ಲ ನೀವು? ಬರೀ ಬೆಳೆದು ಸಾಕಿರೋದಕ್ಕೋಸ್ಕರ ನೀವು ಎಷ್ಟು ಮಾತಾಡ್ತಾ ಇದ್ದೀರಲ್ಲ, ನನಗೆ ಪ್ರತಿಯೊಂದಕ್ಕೂ ಅವರೇ, ನಾನು ಇವತ್ತು ಈ ಸ್ಥಾನದಲ್ಲಿ ಇರೋದಕ್ಕೆ ಅವರೇ ಕಾರಣ, ನೀವು ಅಂತವ್ರಿಗೆ ಏನಕ್ಕೆ ಬೈದ್ರಿ ಅಂತ ಅನ್ಬಿಟ್ಟು ಜೀವನ ಅರಪ್ಪ ಮುಂತಕ ಕೇಳ್ತಾ ಇರ್ತಾನೆ. ಅವಾಗ ಸದಾಶಿವಯ್ಯ ಇದ್ದರು, ನಾನ್ ನಿಮ್ಮಪ್ಪ ಕಣಯ್ಯ, ನೀನು ಕೆಟ್ಟು ಹೋಗೋದನ್ನ ನನ್ನ ಕೈಲಿ ನೋಡಕ್ ಆಗೋದಿಲ್ಲ, ನೀನು ಇನ್ನೊಬ್ರು ಸಹವಾಸ ಮಾಡಿ ಕೆಟ್ಟು ಹೋಗ್ತಾ ಇದೀಯಾ, ನೀನು ಕೆಲವೊಂದು ಹ್ಯಾಬಿಟ್ಸ್ನೆಲ್ಲ ಕಲಿತಾ ಇದೀಯಾ, ಅದಕ್ಕೋಸ್ಕರ ನನ್ ಮಗಗೆ ಈ ತರ ಮಾಡ್ಬೇಡಿ ಅಂತ ಅನ್ಬಿಟ್ಟು ಹೇಳಿದೀನಿ, ನಾನು ತಂದೆ ಆಗಿದ್ದ ಕೆಲಸ ನಾನ್ ಮಾಡಿದೀನಿ, ನೀನು ನನ್ ಮಾತ್ ಕೇಳೋದಷ್ಟೇ ಕೆಲಸ, ನೀನು ನಿನಗ್ ತಂದೆ ಆಗಿ ನಾನು ಒಳ್ಳೆ ರೀತಿಲಿ ಬೆಳೆಸಿದೀನಿ ಆಯ್ತಾ ಅಂತ ಅನ್ಬಿಟ್ಟು ಸದಾಶಿವಯ್ಯ ಹೇಳ್ತಾರೆ. ಅವಾಗ ಜೀವನ ಅವ್ರ ಮಾತೇ ಕೇಳೋದಿಲ್ಲ. ಅಲ್ಲ ನೀವ್ ಮಾಡಿದ್ ಸರಿ ಇಲ್ಲ ನೋಡಿ, ಅವ್ರಿಗೆ ಇನ್ನೊಂದ್ಸಲ ಏನಾರು ಅಂದ್ರೆ ಸರಿ ಇರಲ್ಲ ಹಾಗೆ ಅಂತ ಅನ್ಬಿಟ್ಟು ಬೈತಿರ್ತಾನೆ. ಅಷ್ಟೊತ್ತಿಗೆ ಮಂದಾಗಿಣಿ ಇದ್ದಳು, ನಿಮ್ಮಪ್ಪ ಹೇಳ್ತಿರೋದ್ ನಿಜನೇ ಜೀವನ್, ನೀನು ತುಂಬಾನೇ ಬೆಳೆದೋಗ್ಬಿಟ್ಟಿದೀಯ, ನೀನು ಕೆಳಗಿರೋರ್ನ ನೋಡ್ತಾನೆ ಇಲ್ಲ, ನೀನು ಏನೋ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗ್ಬಿದೀಯ ಅನ್ಬಿಟ್ಟು ನೀನು ಲೆಕ್ಕಕ್ಕೆ ಇಲ್ಲ, ನೀನು ಕೆಟ್ಟ ಹ್ಯಾಬಿಟ್ಸ್ ಎಲ್ಲ ಕಲಿತಾ ಇದೀಯ, ಭೂಪತಿ ಸರ್ ಜೊತೆ ಹೋಗಿ ನೀನು ತುಂಬಾನೇ ಹಾಳಾಗ್ ಹೋಗ್ತಾ ಇದೀಯ, ಅದಕ್ಕೋಸ್ಕರ ನಿಮ್ಮಪ್ಪ ಈ ತರ ಮಾಡಿದ್ದಾರೆ ಅನ್ಬಿಟ್ಟು ಹೇಳ್ತಿರ್ತಾರೆ. ನೀವೇನ್ ದೊಡ್ಡ ಸಾಚ ಅಲ್ಲ ಬಿಡ್ರಿ ಮೇಡಮ್ ಅಮ್ಮ ಅಂತ ಅನ್ಬಿಟ್ಟು ಅವ್ರ ಅಮ್ಮನಿಗೆ ಉತ್ತರ ಕೊಡ್ತಾನೆ. ಅವಾಗ ನಿನ್ನ ಒಳ್ಳೇದಕ್ಕೋಸ್ಕರ ನಾವೆಲ್ಲ ಹೇಳಿದ್ರೆ ನೀನು ನಮ್ಮ ಮೇಲೆ ಕೂಗಾಡ್ತೀಯಲ್ಲ ಅಂತ ಅನ್ಬಿಟ್ಟು ಅವರೆಲ್ಲರೂ ಕೇಳ್ತಾರೆ. ನೀವು ಯಾರು ನನ್ಗೆ ಉಪದೇಶ ಮಾಡ್ಬೇಡಿ, ನಾನು ಇವತ್ತು ಈ ಸ್ಥಾನಕ್ಕಿದ್ದೇನೆ ಅಂದ್ರೆ ಅವರೇ ಕಾರಣ, ನಾನು ಅವ್ರನ್ನ ಯಾವ್ದೇ ಕಾರಣಕ್ಕೂ ಕೈ ಬಿಡಲ್ಲ ಅನ್ಬಿಟ್ಟು ಹೇಳ್ತಾನೆ. ಅವಾಗ ಸದಸ್ಯ ಇದ್ದಿದ್ದು ಇದಕ್ಕೆಲ್ಲ ಕಾರಣ ನಿಮ್ ಭಾವ ಕಣೋ. ಫಸ್ಟ್ ನಿಮ್ ಭಾವ ನೆನೆಸ್ಬೇಕಾಗಿತ್ತು. ನಿಮ್ ಭಾವ ನೀನು ಕೆಳಗಿದ್ದೆ ಅಂದ್ರೆ ಒಂದು ಚಿಕ್ಕ ಸಸಿಗೆ ನೀರ್ ಹಾಕಿ ಬೆಳೆಸಿದ್ದಲ್ಲ ನಿಮ್ ಬಾಬಾಯ. ಇವಾಗ ನೀನು ದೊಡ್ಡ ಮರ ಆಗ್ಬಿಟ್ಟಿದೀಯ ಅಂದು ಯಾರು ಗೊಬ್ಬರ ಹಾಕ್ತಾರೆ ಅವರು ಒಳ್ಳೆಯವರಲ್ಲ. ಫಸ್ಟ್ ನಾವು ಚಿಕ್ಕವರಿದ್ದಾಗ ನಮ್ಮನ್ನ ಯಾರು ಸಹಾಯ ಮಾಡಿರ್ತಾರೆ ಅಂದ್ರೆ ನಾವು ಸಣ್ಣ ಸಸಿ ಇದ್ದಾಗ ನಮ್ಮನ್ನ ಯಾರು ಜೋಪಾನ ಮಾಡಿರ್ತಾರೆ ಅವ್ರನ್ನ ಮರಿಬಾರ್ದು. ಫಸ್ಟ್ ಇದನ್ನೆಲ್ಲ ನಿಮ್ ಮಾವನ್ ನೋಡಿ ಕಲ್ತ್ಕೊ. ನಿಮ್ ಮಾವನ್ನ ಫಸ್ಟ್ ನಿನ್ ಬೆಂಬಲಿಸ್ಬೇಕಿತ್ತು, ನೀನ್ ಹೋಗಿ ಯಾವ್ದ್ ಒಂದು ಸಹವಾಸ ಮಾಡಿದೀಯಲ್ಲ ಅನ್ಬಿಟ್ಟು ಸದಾಶಿವಯ್ಯ ಬೈಯುತ್ತೆ. ಅವಾಗ ನನಗೆ ಯಾರು ಉಪದೇಶನೂ ಬೇಡ, ನಾನು ಯಾರ್ ಸಪೋರ್ಟ್ ತಗೊಂಡಿಲ್ಲ, ನನಗೆ ಭೂಪತಿ ಸರ್ ಸಹಾಯ ಮಾಡಿರೋದು, ಭೂಪತಿ ಸರ್ ಇರೋದಕ್ಕೆ ನಾನು ಇಲ್ಲಿವರೆಗೂ ಬೆಳೆದಿರೋದು ಅನ್ಬಿಟ್ಟು ಮತ್ತು ಭೂಪತಿ ಸರ್ ಬಗ್ಗೆನೇ ಅವನು ಮಾತಾಡ್ತಿರ್ತಾನೆ. ಅವಾಗ ಇಬ್ಬರು ಜಗಳ ಆಡಕ್ ಶುರುವಾಗ್ತಾರೆ. ಜಗಳ ಆಡಿ ಸರಿ ನೀವೇ ಇದ್ಬಿಡಿ ಮನೇಲಿ, ನಾನ್ ಬರೋದೇ ಇಲ್ಲ, ನಾನು ಅಲ್ಲೇ ಹೋಗಿರ್ತೀನಿ ಅನ್ಬಿಟ್ಟು ಜೀವನ್ ಅಲ್ಲಿಂದ ಹೊರಡ್ತಾನೆ. ಈ ಕಡೆ ಲಕ್ಷ್ಮೀಕಾಂತ್ ಇದ್ದನು, ಸಿಸ್ಟರ್ ಬಾಯಲ್ಲಿ ನೀನೊಂದು ಗುಡ್ ನ್ಯೂಸ್ ಹೇಳ್ತೀನಿ ಅನ್ಬಿಟ್ಟು ಹೇಳ್ತಾನೆ. ಏನಣ್ಣ ನಂದೇ ನನಗೆ ಟೆನ್ಷನ್ ಆಗಿದೆ, ಆ ಡಾಕ್ಟರ್ ಬಂದು ಅಲ್ಲಿ ಮಾತ್ರೆ ನೋಡಿ ಏನ್ ಹೇಳಿದ್ರು, ನಾನ್ ಮತ್ತೆ ಅದ್ರಲ್ಲಿ ಎಲ್ಲಿ ಸಿಗಿ ಬೀಳ್ತೀನಿ ಅಂತ ಭಯ ಆಗ್ತಾ ಇದೆ, ನೀನ್ ಬೇರೆ ಗುಡ್ ನ್ಯೂಸ್ ಅಂತ ಹೇಳ್ತಾ ಇದೀಯ, ಬಾ ನಾನು ಅದ್ರ ಬಗ್ಗೆನೇ ಹೇಳ್ತಿದ್ದೀನಿ. ಅದ್ರ ಬಗ್ಗೆನ ಏನ್ ಹೇಳು, ಅದು ಡಾಕ್ಟ್ರು ಏನು ಇಲ್ಲ ಸಮಸ್ಯೆ ಅಂತ ಅನ್ಬಿಟ್ಟು ಹೋದ್ರಂತೆ. ಹೌದಾ, ಮತ್ ಮಾತ್ರೆ ನೋಡಿ ಏನ್ ಹೇಳಿಲ್ವಾ ಅವ್ರು ಅಂತ ಅನ್ಬಿಟ್ಟು ಕೇಳ್ತಾನೆ. ಹೌದಾ, ಮಾತ್ರೆ ನೋಡಿದ್ರೆ ಹೇಳ್ತಿದ್ರು, ನಾನು ಮಾತ್ರೆ ಎಕ್ಸ್ಚೇಂಜ್ ಮಾಡಿದೀನಿ ಅನ್ಬಿಟ್ಟು ಹೇಳ್ತಾನೆ. ಹೌದಾ, ನಿಜನಾ ಅಣ್ಣ ಅಂತ ಅನ್ಬಿಟ್ಟು ಹೇಳ್ತಾನೆ. ನಿಜ, ಡಾಕ್ಟ್ರು ಬರ್ತಾರೆ ಅನ್ನೋ ಸುದ್ದಿ ಕೇಳ್ಬಿಟ್ಟು ಡಾಕ್ಟ್ರು ಕೊಟ್ಟಿರೋ ಮಾತ್ರೆ ಇದ್ವಲ್ಲ, ನಾವು ಬೇರೆ ಮಾತ್ರೆ ಹಾಕಿದ್ವಲ್ಲ, ಮತ್ತೆ ಉಲ್ಟಾ ಮಾಡಿ ಬಂದೆ ಅದನ್ನ ಅಷ್ಟೇಯ ಅಂತ ಅನ್ಬಿಟ್ಟು ಹೇಳ್ತಾನೆ. ಹೌದಾ ಅಣ್ಣ, ನನಗ್ ತುಂಬಾನೇ ಖುಷಿ ಆಗ್ತಾ ಇದೆ, ನೀನ್ ನಿಮ್ ತರ ಕೆಲಸ ಮಾಡಿ ಹೇಳ್ತೇನೆ ಒಂದ್ ಕೆಲಸ ಮಾಡಿದ್ಯಲ್ಲ ಅಷ್ಟು ಸಾಕು ನನಗೆ ಅನ್ಬಿಟ್ಟು ಖುಷಿ ಪಡ್ತಿರ್ತಾಳೆ. ಸಿಸ್ಟರ್ ನೀನ್ ಈ ತರ ಖುಷಿ ಪಡ್ತೀನಿ ಅಂದ್ರೆ ನಾನು ಏನ್ ಬೇಕಾದ್ರೂ ಮಾಡ್ತೀನಿ ಸಿಸ್ಟರ್ ಅಂತ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಅಲ್ಲ ಸಿಸ್ಟರ್, ಈಗ ಒಂದ್ ತೊಂದ್ರೆ ಅನ್ಕೊಂಡಿದ್ವಿ, ಈಗ ಎರಡೆರಡು ತೊಂದ್ರೆ ನಾವು ಅನ್ಭವಿಸೋ ಹೊತ್ ಬಂದಿದೆ ಅಂತ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಏನಣ್ಣ ಅಂತದ್ ಎರಡು ತೊಂದ್ರೆ ಅಂತ ಅನ್ಬಿಟ್ಟು ಕೇಳ್ತಾಳೆ. ಅಲ್ಲ, ಈ ಕಡೆ ಆ ಭಾಗ್ಯನ್ ಮಾತ್ರ ಚೇಂಜ್ ಮಾಡ್ಬೇಕು, ಆ ಭಾಗ್ಯನ್ ಕಡೆ ನೋಡ್ಕೊಬೇಕು, ಇಲ್ಲ ಅಂದ್ರೆ ಆ ಭಾಗ್ಯ ಯಾವ ಬಾಯ್ ಬಿಡ್ತಾಳೋ ಗೊತ್ತಿಲ್ಲ, ಅದೊಂದ್ ಕಡೆ ಭಯ. ಆದ್ರೆ ಈ ಕಡೆ ಆ ಭೂಮಿಕಾ ಎಲ್ ಗೌತಮ್ ತಕ ಆ ಮೈಕ್ ವಿಷಯ ಮಾತಾಡಿದಳೋ, ಆ ಮೈಕ್ ಬಗ್ಗೆ ಯಾವಾಗ ಗೌತಮ್ ತನಿಖೆ ಮಾಡ್ತಾನೋ ಅದೇ ಡೌಟ್ ಆಗ್ಬಿಟ್ಟಿದೆ. ಈಗ ಎರಡೆರಡು ಕಡೆ ನಮ್ಗೆ ಟೆನ್ಷನ್ ಶುರುವಾಗ್ಬಿಟ್ಟಿದೆ. ಒಂದ್ ಕಡೆ ನೋಡಿದ್ರೆ ಒಂದ್ ಕಡೆ ಹೋಗುತ್ತೆ, ಎರಡನ್ನು ಮ್ಯಾನೇಜ್ ಮಾಡ್ಬೇಕು, ಇಲ್ಲ ಅಂದ್ರೆ ನಮ್ ಬುಡಕ್ಕೆ ಬರುತ್ತೆ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಹೌದು ಅಣ್ಣ, ನಾವು ಎರಡು ಬಗ್ಗೆನೂ ಸ್ವಲ್ಪ ಹುಷಾರಾಗಿರ್ಬೇಕು. ಈ ಕಡೆ ಭಾಗ್ಯ ಬಾಯ್ ಬಿಟ್ರೆ ನಮ್ ಕೆಲ್ಸ ಮುಗೀತು, ಈ ಕಡೆ ಗೌತಮ್ ಅದ್ರ ಬಗ್ಗೆ ಮೈಕ್ ಬಗ್ಗೆ ತನಿಖೆ ಮಾಡಿದ್ರು ನಮ್ ಕೆಲ್ಸ ಮುಗಿಯೋದಂಗ ಆಗ್ಬಿಡುತ್ತೆ. ಇದಕ್ ಬಗ್ಗೆ ನಾವೇನಾದ್ರೂ ಯೋಚನೆ ಮಾಡ್ಬೇಕು. ಅಲ್ಲ ಅಣ್ಣ, ಭೂಮಿಕಾ ಗೌತಮ್ ಅಷ್ಟ್ ಹೇಳಿದ್ರು ಹೊರಗಡೆ ಹೋಗಿದ್ದಾಳೆ ಅಂದ್ರೆ ಗೌತಮ್ ಎಲ್ಲಿ ಹೋಗ್ಬೇಡ ಅಂತ ಹೇಳಿದ್ರು ಭೂಮಿಕಾ ಆಚೆಗಡೆ ಹೋಗಿದ್ದಾಳೆ ಅಂದ್ರೆ ಎಲ್ಲಿ ಹೋಗಿರ್ಬೋದು? ಇವಳು ಏನೋ ಗೆಸ್ ಆಗ್ತಿದ್ದಾಳೆ, ಇವಳು ಗೌತಮ್ ಗೊತ್ತಿಲ್ದೆ ನಮಗೆ ಗೊತ್ತಿಲ್ದೆ ಏನೋ ಮಾಡ್ತಿದ್ದಾಳೆ ಅನ್ಸುತ್ತೆ. ಮಲ್ಲಿ ಇವಳು ಜೊತೆ ಮಾಡ್ಕೊಂಡು ಏನೋ ಮಾಡ್ತಿದ್ದಾರೆ, ದೇವಸ್ಥಾನ ಅಂತ ಹೇಳ್ಬಿಟ್ಟು ಬೆಳಿಗ್ಗೆ ಹೋದವರು ಇಷ್ಟೊತ್ತಿ ಬಂದಿದ್ದಾರೆ, ಏನೋ ಗೆಸ್ ಮಾಡಿದಾರೆ ಅಣ್ಣ ಇವ್ರು ಅಂತ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಅಂತ ಹೇಳ್ತಾ ಇರ್ತಾಳೆ. ಹೌದು ಸಿಸ್ಟರ್, ನಾವು ಇಬ್ಬರನ್ನ ಭೂಮಿಕಾ ಕೈಯಿಂದ ಹುಷಾರಾಗಿರ್ಬೇಕು, ಇವಳು ಯಾವಾಗ ಹೇಳ್ತಾಳೋ ಗೊತ್ತಿಲ್ಲ, ಯಾವಾಗ ನಮ್ ತಲೆ ಹಿಡಿ ಅಂತ ಕೆಲಸ ಮಾಡ್ತಾಳೋ ನಮಗಂತೂ ಗೊತ್ತಿಲ್ಲ, ಈ ಭೂಮಿಕಂತಕ ನಾವು ಸ್ವಲ್ಪ ಹುಷಾರಾಗಿರೋಣ ಸಿಸ್ಟರ್ ಅಂತ ಅನ್ಬಿಟ್ಟು ಲಕ್ಷ್ಮೀಕಾಂತ್ ಹೇಳ್ತಾನೆ. ಹೌದು ಅಣ್ಣ ಅಂತ ಅನ್ಬಿಟ್ಟು ಇಬ್ಬರು ಮಾತಾಡ್ಕೊಂತಿರ್ತಾರೆ.
ಈ ಕಡೆ ಜೀವನ್ ಇದ್ದನು ತನ್ನ ತಂದೆ ತಾಯಿ ಅವನ ಹೆಂಡತಿ ತಕ ಜಗಳ ಆಡ್ಕೊಂಡು ಮತ್ತೆ ಭೂಪತಿ ಸರ್ ಮನೆಗ್ ಬರ್ತಾನೆ. ಬಂದ್ಬಿಟ್ಟು ಮತ್ತೆ ಡ್ರಿಂಕ್ಸ್ ಮಾಡೋಣ ಬನ್ನಿ ಸರ್ ಅನ್ಬಿಟ್ಟು ಇಬ್ಬರು ಡ್ರಿಂಕ್ಸ್ ಮಾಡಕ್ ಕೂತ್ಕೊಂಡಿರ್ತಾರೆ. ಅವಾಗ ಭೂಪತಿ ಇದ್ದೋನು, ನೋಡಿ ನಿಮ್ ಮನೇಲಿ ಕೂಗಾಡ್ತಿದ್ದಾರೆ, ಮೊದ್ಲೇ ನಿಮ್ಮಪ್ಪ ಗರಂ ಆಗಿದ್ದಾರೆ, ನಿಮ್ಮಪ್ಪ ನನಗೆ ಹೇಗ್ ಬೇಕಂಗ್ ಮಾತಾಡಿದ್ದಾರೆ ಜೀವನ್, ಮತ್ತೆ ನೀನ್ ನನ್ ಜೊತೆ ಕೂತ್ಕೊಂಡು ಡ್ರಿಂಕ್ಸ್ ಮಾಡೋದು ಸರಿ ಇಲ್ಲ ನೋಡಿ, ಇನ್ಮೇಲೆ ಡ್ರಿಂಕ್ಸ್ ಎಲ್ಲ ಮಾಡೋದ್ ಬೇಡ ನೋಡು, ಇನ್ಮೇಲೆ ನಡಿ ಮನೆ, ನೀನು ಜಾಸ್ತಿ ಇಲ್ಲಿ ಬರಕ್ ಹೋಗ್ಬೇಡ ನೀನು ಅನ್ಬಿಟ್ಟು ಭೂಪತಿ ಸರ್ ಹೇಳ್ತಾರೆ. ಸರ್ ಅವ್ರಿಗೋಸ್ಕರ ನಾನ್ ಯಾಕೆ ಹೆದರ್ಬೇಕು, ಅವ್ರಿಗೊಂದು ತಕ್ಕ ಪಾಠ ಕಲ್ಸ್ ಬಂದಿದ್ದೀನಿ ಅನ್ಬಿಟ್ಟು ಹೇಳ್ತಾನೆ. ಅವಾಗ ಏನಂತ ಕಲ್ಸ್ ಬಂದಿದ್ಯಾ, ನೀವು ಕೇಳಿ ಸರ್ ನಾನು ಹೇಳ್ತೀನಿ ಅನ್ಬಿಟ್ಟು ಜೀವನ್ ಹೇಳ್ತಾನೆ. ನೋಡು ಇನ್ನೊಂದ್ಸಲ ನಿಮ್ ಮನೆಗ್ ಬರೋದೇ ಇಲ್ಲ ನಾವು, ನೀವು ನಿಮ್ ಇಷ್ಟ ಬಂದಾಗ ನೀವ್ ಇರ್ರಿ, ನನ್ ಇಷ್ಟ ಬಂದಾಗ ನಾನು ಇರ್ತೀನಿ ಅನ್ಬಿಟ್ಟು ಅಲ್ಲಿಂದ ಹೊರಟು ಬಂದಿದ್ದೀನಿ, ಇನ್ಮೇಲೆ ಅವ್ರ ಇಷ್ಟ ಬಂದಂಗ ಅವ್ರು ಇರ್ಲಿ, ಯಾರಿಗ್ ಕೇಳ್ತಾರೆ ಕೇಳಿ, ಅವ್ರ ಮನೆಗೆ ಹೋಗಲ್ಲ ನಾನು ಅನ್ಬಿಟ್ಟು ಜೀವನ್ ಹೇಳ್ತಾರೆ. ಮನೆಗೆ ಹೋಗಲ್ಲ ಅಂದ್ರೆ ಮತ್ತೆ ಇನ್ನೇನು ಮಾಡ್ತೀಯ ಅನ್ಬಿಟ್ಟು ಭೂಪತಿ ಸರ್ ಕೇಳ್ದ. ಸರ್ ಇನ್ನೆಲ್ಲಿ ಹೋಗಕ್ ಹೋಗ್ಲಿ ಹೇಳು, ಇಲ್ಲೇ ಇರ್ತೀನಿ, ಅವ್ರು ನಾಳೆನೂ ಹೋಗಲ್ಲ ನಾಡ್ದನು ಹೋಗಲ್ಲ, ಇಲ್ಲೇ ಇದ್ದಿರ್ತೀನಿ, ಅಕಸ್ಮಾತ್ ಅವ್ರಿಗೆ ಗೊತ್ತಾಗ್ಲಿ ಅವ್ರಿಗೊಂದ್ ಪಾಠ ಕಲಿಸ್ದಂಗ ಆಗುತ್ತೆ, ಅವ್ರು ಏನ್ ಮಾಡ್ತಾರೋ ಮಾಡ್ಲಿ ಅನ್ಬಿಟ್ಟು ಜೀವನ್ ಹೇಳ್ತಾನೆ. ಅವಾಗ ಭೂಪತಿ ಸರ್ ಇದು ಇವನೇನಪ್ಪಾ ಇಲ್ಲೇ ಜಾಂಡ ಉಡಂಗಿದಾನೆ ಅನ್ಬಿಟ್ಟು ತಲೆ ಕೆಡ್ಸ್ಕೊಂತಾನೆ. ಅವಾಗ ಇದೆಲ್ಲ ಬೇಡ ಮನೆಗ್ ಹೋಗಪ್ಪ, ಮತ್ತೆ ನಿಮ್ ಮನೆಯವ್ರು ಸಹಿತ ಹುಡ್ಕೊಂಡ್ ಬಂದ್ಗಿಂದಾರ ನನ್ನ ಅಂತ ಅನ್ಬಿಟ್ಟು ಹೇಳ್ತಾನೆ. ಯಾರು ಹುಡ್ಕೊಂಬರಲ್ಲ ಸರ್, ಅವ್ರು ಇಷ್ಟ ಬಂದಂಗ ಅವ್ರು ಇರ್ಲಿ, ನನಗೆ ಇಷ್ಟ ಬಂದಂಗ್ ಬದುಕೋದಕ್ ಸಹಿತ ಬಿಡಲ್ಲ ಅವ್ರು ಅಂತ ಅನ್ಬಿಟ್ಟು ಜೀವನ್ ಹೇಳ್ತಾನೆ. ಜೀವನ್ ಇದ್ದನು, ಸರ್ ಇವತ್ ನನಗೆ ಇಲ್ಲೇ ಉಳ್ಕೊಳೋದಕ್ಕೆ ಜಾಗ ಕೊಡಿ ಅಂತ ಅನ್ಬಿಟ್ಟು ಕೇಳ್ತಾನೆ. ಸರಿ ಅಲ್ಲೆಲ್ಲೋ ಅಡ್ಜಸ್ಟ್ ಮಾಡು ಅಂತ ಅನ್ಬಿಟ್ಟು ಅವ್ನ್ PA ಹೇಳ್ತಾಳೆ. ಅವಾಗ ಸರಿ ಆಯ್ತು ಸರ್ ಅನ್ಬಿಟ್ಟು PA ಹೇಳ್ತಾಳೆ. ಅವಾಗ ಜೀವನ್ ಇದ್ದನು ಹಾಗೆ ಸರ್ ನಂದೊಂದು ಅಂತ ಏನಪ್ಪಾ ಅಂದ್ಬಿಟ್ಟು, ನನಗೆ ಮಲಗೋಕ್ಕಿಂತ ಮುಂಚೆ ಒಂದ್ ಲೋಟ ಹಾಲ್ ಕುಡ್ದು ಅಭ್ಯಾಸ, ನನಗೆ ಒಂದ್ ಲೋಟ ಹಾಲ್ ಬೇಕು ಅಂದ್ಬಿಟ್ಟು ಕೇಳ್ತಾನೆ. ಅವಾಗ ಹಾಲೆಲ್ಲ ಸಿಗಲ್ಲ ಕಣೋ, ಇಲ್ಲಿ ಆಲ್ಕೋಹಾಲ್ ಕುಡ್ದ್ಬಿಟ್ಟು ಹಾಲ್ ಕೇಳ್ತಾ ಇದೀಯಲ್ಲ, ಅದಕ್ಕೂ ಇದಕ್ಕೂ ಮ್ಯಾಚ್ ಆಗಲ್ಲ ಕಣೋ, ನೀನೇನೋ ಆಲ್ಕೋಹಾಲ್ ಕುಡ್ದು ಹಾಲ್ ಕೇಳ್ತಾ ಇದೀಯಲ್ಲ ಅಂತ ಅನ್ಬಿಟ್ಟು ಭೂಪತಿ, ಇಲ್ಲ ಸರ್ ನನಗೆ ಮಲಗೋಕ್ಕಿಂತ ಮುಂಚೆ ನಮ್ಮಮ್ಮ ನನಗೊಂದ್ ಲೋಟ ಹಾಲ್ ಕಾಸು ಕೊಟ್ಟು ರೂಢಿಯಾಗಿದೆ, ನನಗೆ ಹಾಲ್ ಬೇಕೇ ಬೇಕು ಸರ್, ನನಗೆ ಹಾಲ್ ಕುಡಿತಿಲ್ಲ ಅಂದ್ರೆ ನಿದ್ದೆ ಬರಲ್ಲ, ಪ್ಲೀಸ್ ಸರ್ ನನಗೊಂದ್ ಲೋಟ ಹಾಲ್ ಬೇಕು ಅಂತ ಅನ್ಬಿಟ್ಟು ಕೇಳ್ತಾನೆ. ಸರಿ ಅಮ್ಮ ಅದ್ರದ್ದು ವ್ಯವಸ್ಥೆ ಮಾಡು, ಒಂದ್ ಲೋಟ ಹಾಲ್ ಕೊಟ್ ಕಳ್ಸು ಅನ್ಬಿಟ್ಟು ಅವ್ನ್ PA ಹೇಳ್ತಾನೆ. ಅವಾಗ ಸರಿ ಅಂತ ಹೇಳ್ತಾನೆ. ಹಾಗೆ ಮೇಲೆ ಹಾಲ್ ಮೇಲೆ ಹಾಕೊಂಬನ್ನಿ ಅಂತ, ಏನ್ ಹಾಕೊಂಬರ್ಬೇಕು ಅಂತ ಅನ್ಬಿಟ್ಟು ಕೇಳ್ತಾಳೆ. ಅದೇ ಹಾಕ್ತಾರಲ್ರಿ, ಓ ಶುಗರ್ ಅಂತ ಕೇಳ್ತಾನೆ. ಹ್ಞೂ ಅದೇ ಹಾಕೊಂಬರ್ರಿ ಅಂತ ಅನ್ಬಿಟ್ಟು ಹೇಳ್ತಾನೆ. ಅವಾಗ ಏನು ಇವಂದ್ ಏನಪ್ಪ ಪುರಾಣ ಅಂತ ಅನ್ಬಿಟ್ಟು ಭೂಪತಿ ಟೆನ್ಷನ್ ಮಾಡ್ಕೊಂತಿರ್ತಾನೆ. ಇವನೇನು ಇಲ್ಲೇ ಜಾಂಡ ಉಡಂಗಿದಾನೆ, ಇವನು ಅಲ್ಲಿ ಜಗಳ ಆಡ್ಕೊಂಬಂದಲ್ದ ಇಲ್ಲಿ ಬಂದಿದ್ದಾನೆ, ಮತ್ತ ಅವ್ರ ಮನೆಯವರೆಲ್ಲ ಏನ್ ರಾದಂತ ಮಾಡ್ತಾರೆ ಅನ್ಬಿಟ್ಟು ಭೂಪತಿ ಯೋಚನೆ ಮಾಡ್ತಿರ್ತಾನೆ. ಈ ಕಡೆ ಸದಾಶಿವಯ್ಯ ಮಂದಗಿಣಿ ಇವನಿಗೆ ಹೇಗೋ ಬೈದ್ ಕಳ್ಸ್ಬಿಟ್ವಿ, ಅವನು ಮನೆಯಿಂದ ಆಚೆ ಹೋಗ್ಬಿಟ್ಟ, ಇನ್ನಾದ್ರೂ ಮನೆ ಬಂದಿಲ್ಲ, ಅವನು ಎಲ್ಲಿ ಹೋದ್ನೋ ಏನೋ ಅನ್ಬಿಟ್ಟು ತುಂಬಾನೇ ಗಾಬರಿ ಮಾಡ್ಕೊಂಡು ಎಲ್ರು ಫೋನ್ ಮಾಡ್ತಿರ್ತಾರೆ. ಆದ್ರೆ ಅವನು ಫೋನೇ ಪಿಕ್ ಮಾಡಲ್ಲ. ಅವಾಗ ಮಂದಗಿಣಿ ಏನೋ ಬೈ ಮಿಸ್ಟೇಕ್ ಆಗಿ ಬೈದ್ ಬಿಟ್ವಿ, ಅವನು ಇದನ್ನೇ ಸೀರಿಯಸ್ ಮಾಡ್ಕೊಂಡು ಮನೆ ಬಿಟ್ಟು ಹೋಗ್ಬಿಟ್ನಲ್ಲ ಅನ್ಬಿಟ್ಟು ತುಂಬಾನೇ ಬೇಜಾರ್ ಮಾಡ್ಕೊಂತಿರ್ತಾರೆ.
ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗುತ್ತೆ. ನಿಮಗೆ ನಮ್ಮ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಹಾಗಿದ್ರೆ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಶುಭ ದಿನ, ಧನ್ಯವಾದಗಳು.